ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಇಲ್ಲಿ ಬಂದಿರೋ ಓಕೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ thank you so much. Firstly ಹೇಳ್ಬೇಕಂದ್ರೆ ರಮೇಶ್ ಸರ್ ಆ್ಯಂಡ್ ರುದ್ರ ಸರ್ಗೆ thank you ಹೇಳಬೇಕು. ಹೊಸ ಪ್ರತಿಭೆನ ಕಂಡಿಡ್ದು ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ thanks. And ಆ ಜವಾಬ್ದಾರಿನ ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಇದ್ದರೆ ನಾನು ನಿಜ I mean like ಇನ್ನು I mean ಚೆನ್ನಾಗಿ ಔಟ್ಪುಟ್ ಕೊಡ್ಬೋದು. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ. Thank you so much. ಹೌದು, first film. Sorry, studies fashion designing ಮಾಡ್ತಾ ಇದ್ದೆ. ಹಾಂ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಹೋಗಿದ್ದೀನಿ. This is my first movie. Heroine, I mean ಒಂದು ಮುದ್ದು ಹುಡುಗಿ ವಿಲೇಜಲ್ಲಿ ಹೇಗಿರ್ತಾಳೆ ಆ ಥರ ಕ್ಯಾರೆಕ್ಟರ್. ಇಬ್ಬರು ತೊಗೊತೀವಿ, ಇಡೀ ಟೀಮ್ ತೊಗೊತೀವಿ.
<laughs>